ಸರ್ಪಗಳಿಗೆ ಸಂಬಂಧಿಸಿದ ಹಲವು ಕಥೆಗಳನ್ನು ನೀವು ಕೇಳಿರಬಹುದು. ಸರ್ಪಗಳಿಗೆ ಎರಡು ನಾಲಿಗೆ ಇರುವುದನ್ನು ಕೂಡ ನೀವು ಗಮನಿಸಿರಬಹುದು. ಸಂಶೋಧನೆಯಿಂದ ಈ ಪ್ರಶ್ನೆಗೆ ಹಲವಾರು ಕಾರಣಗಳು ಹೊರಬಂದರೂ ಕೂಡ ಧಾರ್ಮಿಕ ಕಾರಣವೂ ಇದೆ. ಹಾಗಾದರೆ ಎರಡು ನಾಲಿಗೆ ಏಕೆ ಬಂತು, ಅವುಗಳನ್ನು ಕತ್ತರಿಸಿದವರು ಯಾರು ಎಂದು ಇಲ್ಲಿ ತಿಳಿದುಕೊಳ್ಳೋಣ. ಮಹಾಭಾರತ ಕಥೆಯ ಪ್ರಕಾರ ಕಶ್ಯಪ ಮಹರ್ಷಿಗೆ 13 ಜನ ಪತ್ನಿಯರಿದ್ದರು. ಈ 13 ಜನ ಪತ್ನಿಯರಲ್ಲಿ ಒಬ್ಬರ ಹೆಸರು ಕದ್ರು ಮತ್ತು ಇನ್ನೊಬ್ಬರ ಹೆಸರು ವಿನುತೆ. ಕದ್ರು ಹಾವುಗಳಿಗೆ ಜನ್ಮ ನೀಡಿದಳು ಎಂದು ಹೇಳಲಾಗಿದೆ. ವಿನುತೆ ಗರುಡನನ್ನು ಪುತ್ರನಾಗಿ ಪಡೆದರು. ಒಮ್ಮೆ ಕದ್ರು ಮತ್ತು ವಿನುತೆ ಸಂಜೆಯ ಸಮಯದಲ್ಲಿ ಬಿಳಿ ಕುದುರೆಯನ್ನು ನೋಡುತ್ತಾರೆ. ಆ ಸಂದರ್ಭದಲ್ಲಿ ಕದ್ರು ಹೇಳುತ್ತಾರೆ, ಕುದುರೆ ಬಿಳಿಯಾಗಿದೆ, ಆದರೆ ಅದರ ಬಾಲ ಮಾತ್ರ ಕಪ್ಪುವಿದೆ ಎಂದು. ವಿನುತೆ ಕದ್ರುವಿನ ಮಾತನ್ನು ಒಪ್ಪಲಿಲ್ಲ. ಕುದುರೆ ಸಂಪೂರ್ಣ ಬಿಳಿಯಾಗಿದೆ, ಅದರ ದೇಹದಲ್ಲಿ ಎಲ್ಲಿಯೂ ಕೂಡ ಕಪ್ಪು ಗುರುತು ಇಲ್ಲವೆಂದಳು. ಹೀಗೆ ಅವರಿಬ್ಬರ ನಡುವೆ ಒಂದು ದೊಡ್ಡ ವಾಗ್ವಾದವೇ ನಡೆಯಿತು. ಇದಕ್ಕೆ ಸಂಬಂಧಿಸಿದಂತೆ ಕದ್ರು ಮತ್ತು ವಿನುತೆ ಒಂದು ಪಂಥವನ್ನು ಕೂಡ ಕಟ್ಟಿದರು. ಅದೇನೆಂದರೆ, ಯಾರು ಈ ಪಂಥದಲ್ಲಿ ಸೋಲುತ್ತಾರೋ ಅವರು ಗೆದ್ದವರಿಗೆ ಜೀವನ ಪರ್ಯಂತ ಗುಲಾಮರಾಗಬೇಕೆಂದು. ಹಾವುಗಳು ಕಪ್ಪಾಗಿರುವುದರಿಂದ ಕದ್ರು ತನ್ನ ಮಕ್ಕಳಲ್ಲಿ ಕುದುರೆಯ ಬಾಲಕ್ಕೆ ಸೇರಿಕೊಳ್ಳಲು ಹೇಳಿದರು. ಅದರಂತೆ ಸರ್ಪಗಳು ಕುದುರೆಯ ಬಾಲಕ್ಕೆ ಅಂಟಿಕೊಂಡವು. ಇದರಿಂದ ಕುದುರೆಯ ಬಾಲವು ಕಪ್ಪು ಬಣ್ಣದಲ್ಲಿ ಕಾಣಿಸಿಕೊಂಡಿತು. ಹೀಗೆ ಕದ್ರು ಮಾಡಿ ಮೋಸದಿಂದ ಈ ಪಂಥದಲ್ಲಿ ಗೆದ್ದುಕೊಂಡಳು. ಪಂಥದಲ್ಲಿ ಸೋತ ಕಾರಣ ವಿನುತೆ ಕದ್ರುವಿನ ದಾಸಿಯಾಗಬೇಕಾಯಿತು. ವಿನುತೆಯ ಮಗ ಗರುಡನಿಗೆ ತನ್ನ ತಾಯಿ ದಾಸಿಯಾಗಿರುವುದನ್ನು ಕಂಡು ತನ್ನ ಸಹೋದರರಾದ ಸರ್ಪಗಳ ಬಳಿ ಬಂದು ತನ್ನ ತಾಯಿಯನ್ನು ಗುಲಾಮಗಿರಿಯಿಂದ ಮುಕ್ತಿಗೊಳಿಸುವಂತೆ ಕೇಳಿಕೊಂಡನು. ಆ ಸಂದರ್ಭದಲ್ಲಿ ಸರ್ಪಗಳು, ನೀನು ಸ್ವರ್ಗದಿಂದ ಅಮೃತವನ್ನು ತಂದುಕೊಟ್ಟರೆ ನಾನು ನಿಮಗೆ ತಾಯಿಯನ್ನು ಗುಲಾಮಗಿರಿಯಿಂದ ಮುಕ್ತಗೊಳಿಸುತ್ತೇವೆ ಎಂದರು. ಅದರಂತೆ ಗರುಡನು ತನ್ನ ಶಕ್ತಿಯಿಂದ ಸ್ವರ್ಗದಿಂದ ಅಮೃತದ ಮಡಕೆಯನ್ನು ತಂದು ದರ್ಬೆಯ ಹುಲ್ಲಿನ ಮೇಲೆ ಇರಿಸಿದನು. ಈ ಅಮೃತವನ್ನು ಕಂಡ ಕೂಡಲೇ ಸರ್ಪಗಳು ಸಂತೋಷದಿಂದ ವಿನುತೆಯನ್ನು ಗುಲಾಮಗಿರಿಯಿಂದ ಮುಕ್ತಗೊಳಿಸಿದವು. ಹಾವುಗಳು ಅಮೃತವನ್ನು ಕುಡಿಯುವ ಮೊದಲು ಸ್ನಾನ ಮಾಡಲೆಂದು ಹೋದಾಗ ದೇವರಾಜ ಇಂದ್ರನು ಅಮೃತದ ಮಡಕೆಯನ್ನು ಸ್ವರ್ಗಕ್ಕೆ ತೆಗೆದುಕೊಂಡು ಹೋದನು. ನಂತರ ಸರ್ಪಗಳು ನಿರಾಸೆಗೊಂಡು ಮಕರಂದದ ಮಡಕೆ ಇಟ್ಟಿದ್ದ ದರ್ಬೆಯ ಹುಲ್ಲನ್ನು ನೆಕ್ಕತೊಡಗಿದವು. ದರ್ಬೆಯ ಹುಲ್ಲು ಚೂಪಾಗಿರುವ ಕಾರಣ ಹಾವುಗಳ ನಾಲಿಗೆಯು ಸೀಳಿ ಹೋದವು.